ಶಾರದಾ ಯಾವುದೋ ಪುಸ್ತಕ ಓದ್ತಾ ಇರ್ತಾಳೆ. ಗಂಗೆ ಗೋವಿನ ಹಾಲು ಗೆರಟೆಯಾದರೂ ಸಾಕು, ಕೊಡದ ತುಂಬವಿದ್ದರೇನೋ ಕತ್ತೆಯ ಹಾಲು. ಶಾರದಾ ಅನ್ನುತ್ತಾ ಇರುವಾಗಲೇ ಇಷ್ಟರಲ್ಲಿ Anamika ಬರುತ್ತಾಳೆ. ಅತ್ತೆ, ನಿಮಗಾಗಿ ನಾನೇನ್ ತಗೊಂಬಂದಿದ್ದೀನಿ ನೋಡಿದ್ರೆ ನೀವೇ ಆಶ್ಚರ್ಯ ಹೋಗ್ತೀರಾ ಎಂದು ಅನ್ನುತ್ತಾ ಇರುವಾಗಲೇ ಅತ್ತೆ ಏನ್ ತಗೊಂಬಂದ್ಯೆ ಎಂದು ನೋಡುವಾಗ ಅಲ್ಲಿ ಒಂದು ಕತ್ತೆ ಕಾಣಿಸುತ್ತದೆ. ಏನೇ ಕತ್ತೆನ್ ತಗೊಂಬಂದಿದ್ಯಾ, ಮೊದ್ಲು ಅದನ್ನ ಹೊರ ಕರ್ಕೊಂಡೋಗು ಎಂದು ಕೋಪದಿಂದ ಅನ್ನುತ್ತಾಳೆ. ಇಷ್ಟರಲ್ಲಿ ಅವನಿ, ಅತ್ತೆ ತಗೊಂಬಂದಿದ್ಯಾ ಅಲ್ವಾ, ತಗೊಂಬಂದಿದ್ದೀವಿ, ಇಲ್ಲಿ ನೋಡಿ ಅದ್ರ ಮರಿ ಕತ್ತೆ ಕತ್ತೆ ಮರಿ. ಏನಾಗಿದೆಯಾ ನಿಮ್ಗೆ, ಬುದ್ಧಿ ಇದೆಯಾ ಇಲ್ವಾ ಎಂದು ಕೋಪದಿಂದ ಬೈತಾ ಇರ್ತಾಳೆ ಶಾರದಾ. ಅತ್ತೆ ಹಾಗೆ ಮಾತನಾಡುತ್ತಾ ಇದ್ದರೆ ಸೊಸೆಯರಿಬ್ಬರು, ಅತ್ತೆ ನಿಮಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ದೇ ಇದೆ, ಇದಕ್ಕೂ ಮೊದ್ಲು ನೀವೇನ್ ಓದಿದ್ದೀರಾ ಒಂದು ಸಲ ನೆನಪು ಮಾಡ್ಕೊಳ್ಳಿ ಅಂತಾರೆ. ನಾನೇನ್ ಓದದ್ನೆ, ನನ್ಗೇನು ನೆನಪಿಗೆ ಬರ್ತಾ ಇಲ್ಲ. ಗಂಗೆ ಗೋವಿನ ಹಾಲು ಗೆರಟೆ ಆದ್ರೂ ಸಾಕು ಅಂತ ಹೇಳಿದ್ರಲ್ವಾ, ಕೊಡವಾದ್ರೇನು ಕತ್ತೆ ಹಾಲು ಅಂತ ಹೇಳಿದ್ರಲ್ವಾ? ಹೌದು, ಅದ ನಿಜನೇ ಅಲ್ವಾ? ಒಂದು ಗೆರಟೆ ಹಸುವಿನ ಹಾಲಾದ್ರೂ ಪರವಾಗಿಲ್ಲ, ಕತ್ತೆ ಹಾಲು ಕೊಡ ತುಂಬಾ ಇದ್ರೆ ಏನ್ ಬಂತು, ಉಪಯೋಗ ಇರಲ್ಲ, ಏನೂ ಇರಲ್ಲ. ಆದ್ರೆ ಅತ್ತೆ, ಕತ್ತೆ ಹಾಲಲ್ಲಿ ತುಂಬಾ ಪೋಷಕಗಳು ಇರುತ್ತೆ ಅಂತ ಶಾಸ್ತ್ರವೇತ್ತರು ನಿರ್ಣಯಿಸಿದ್ದಾರೆ. ನಿಜಕ್ಕೂ ಕತ್ತೆ ಹಾಲು ತುಂಬಾ ಕಡಿಮೆ ಸಿಕ್ಕತ್ತೆ, ಆದ್ರೆ ಆ ಹಾಲಿನಿಂದ ಬಿಸ್ನೆಸ್ ಮಾಡ್ಕೊಂಡ್ರೆ ಎಷ್ಟು ಉಪಯೋಗವಿರುತ್ತೋ ಗೊತ್ತಾ ಅತ್ತೆ? ಆ ಮಾತನ್ನು ಕೇಳುತ್ತಲೇ ಅತ್ತೆ, ಏನೋ ಕತ್ತೆ ಹಾಲಿಂದ ಬಿಸ್ನೆಸ್ ಮಾಡ್ತೀಯಾ, ಬಾಯಿ ಮುಚ್ಕೊಂಡು ಇದನ್ನ ಹೊರಗ್ ಕಳ್ಸು ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಇಷ್ಟರಲ್ಲಿ ಆ ಕೇಕೆಗೆ ಭಯಪಟ್ಟುಕೊಂಡ ಕತ್ತೆ ಅತ್ತೆಗೆ ಒಂದು ಏಟು ಒದ್ದು ಅಲ್ಲಿಂದ ಓಡಿ ಹೋಗುತ್ತೆ. ಅತ್ತೆಯವರು ಅಯ್ಯೋ ಅಯ್ಯೋ ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾ ಇದ್ದರೆ ಆಕೆಯ ವಿಷಯನೂ ಕೂಡ ಬಿಟ್ಬಿಟ್ಟು ಆ ವಾರಗಿತ್ತೆಯರಿಬ್ಬರು ಆ ಕತ್ತೆನ ಹಿಡ್ಕೊಳ್ಳಿಕ್ಕೆ ಓಟ ಕೀಳುತ್ತಾರೆ. ಶಾರದಾ ಕೂಗು ಕೇಳಿದ ಗಂಡ ಮಗ ಇಬ್ಬರು ಅಲ್ಲಿಗೆ ಬರುತ್ತಾರೆ. ವಿಷಯ ತಿಳಿದುಕೊಂಡು ಆಕೆಯನ್ನ ಸೋಫಾದಲ್ಲಿ ಕೂರಿಸುತ್ತಾರೆ. ನೋಡಿದ್ಯಾ ಶಾರದಾ, ನಾನ್ ಹೇಳಿದ್ರೆ ಕೇಳ್ತಾ ಇರ್ಲಿಲ್ಲ, ನಿನ್ನ ಗಂಟ್ಲಿಗೆ ಯಾರಾದ್ರೂ ಭಯಪಡ್ಲೇಬೇಕು. ಕತ್ತೆ ಕೂಡ ಭಯಪಟ್ಟು ನಿನ್ನ ಒದ್ದು ಕೂಡ ಓಡೋಯ್ತು, ನೀನು ಬಹಳ ಅದೃಷ್ಟವಂತಳು. ಆ ಮಾತಿಗೆ ಶಾರದ ಕೋಪದಿಂದ ನೋಡ್ತಾ ಇರ್ತಾಳೆ. ಅಪ್ಪ, ನೀನ್ ನಿಲ್ಲಿಸ್ತೀಯಾ? ಅಮ್ಮ ಮೊದಲೇ ನೋವಿನಲ್ಲಿದ್ದಾಳೆ, ನನ್ ಕಷ್ಟ ಯಾರಿಗ್ ಹೇಳ್ಕೊಳ್ಳೋ, ಅವಕಾಶ ಸಿಕ್ತು ಆದ್ರಿಂದ ಹೇಳ್ತಾ ಇದ್ದೀನಿ ಎಂದು ಪ್ರಸಾದ್ ಅನ್ನುತ್ತಾನೆ. ಅಮ್ಮ, ಡಾಕ್ಟರ್ನೇನಾದ್ರೂ ಕರ್ಸೋಣ ಅಂತೀಯಾ? ಪರವಾಗಿಲ್ಲ ಕಣೋ, ಒಂದ್ ಸ್ವಲ್ಪ ಹೊತ್ತಿಗೆ ಕಡಿಮೆ ಆಗುತ್ತೆ. ಮನೇಲಿರುವ ಹೆಂಗಸರ ವಿಷಯ ನೋಡು, ಏನೋ ಕತ್ತೆ ಹಾಲಿಂದ ವ್ಯಾಪಾರ ಮಾಡ್ತಾರಂತೆ. ಆ ಮಾತು ಕೇಳುತ್ತಲೇ ಅವರಿಬ್ರು ಕೂಡ ಆಶ್ಚರ್ಯ ಹೋಗುತ್ತಾರೆ. ಇಷ್ಟರಲ್ಲಿ ಚಿಕ್ಕ ಮಗ ಸುರೇಶ್ ಅಲ್ಲಿಗೆ ಬರ್ತಾನೆ. ಅಮ್ಮ, ಅವನಿ ಅತ್ತಿಗೆ ಇಬ್ರು ಕತ್ತೆ ಹಿಂದೆ ಓಡ್ತಾ ಇದ್ದಾರೆ ಯಾಕಮ್ಮ? ನಾನ್ ಕರಿತಾ ಇದ್ರು ನನ್ನನ್ನು ಹಚ್ಕೊಳ್ಳದೆ ಅವ್ರ ಕೆಲ್ಸದಲ್ಲಿ ಅವರೇ ಇದ್ದಾರೆ. ನಿಜಕ್ಕೂ ಏನ್ ನಡೀತಾ ಇದೆ ಅಮ್ಮ? ಆಗ ತಾಯಿ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿ ಸುರೇಶನಿಗೆ ಏನು ಅನ್ನಬೇಕೋ ಅರ್ಥವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಏನೋ ಒಂದು ರೀತಿಯಿಂದ Anamika ಅವನಿ ಆ ಕತ್ತೆಯನ್ನು ಮತ್ತೆ ಹಿಡ್ಕೊಂಡು ತಿರುಗಿ ಮನೆಗೆ ತಗೊಂಡ್ಬರ್ತಾರೆ. ಮನೆಗೆ ಬರುವುದರಿಂದಲೇ ಎಲ್ರೂ ಅವರನ್ನ ಬೈಯಲಿಕ್ಕೆ ಶುರು ಮಾಡ್ತಾರೆ.
ಇನ್ ಸಾಕು ನಿಲ್ಸಿ, ಯಾರು ಏನ್ ಅಂದ್ಕೊಂಡ್ರು ಸರಿ, ನಾನು ಮಾತ್ರ ವ್ಯಾಪಾರ ಮಾಡೋದು ಮಾಡದೇನೆ ಎಂದು ಅನ್ನುತ್ತಾಳೆ ಅವನಿ. ಇನ್ನು ಮನೆಯಲ್ಲಿ ಅವರು ಅವರಲ್ಲಿ ಅವರು ಮಾತನಾಡಿಕೊಳ್ತಾ ಇದ್ರೆ, ಈ ವ್ಯಾಪಾರದಲ್ಲಿ ನಾವು ತುಂಬಾ ಅಭಿವೃದ್ಧಿ ಹೊಂದಿ ಆ ನಂತರ ನಿಮ್ಮೆಲ್ಲರ ಬಾಯನ್ನು ಮುಚ್ಚಿಸ್ತೀವಿ, ನೋಡ್ತಾ ಇರಿ ಎಂದು ಒಳಗಡೆಗೆ ಹೋಗುತ್ತಾಳೆ Anamika. ಅರೆ, ಹಾಗೆ ಯಾಕೋ ನಿಂತ್ಕೊಂಡು ನೋಡ್ತಾ ಇದೀಯಾ? ಆ ಕತ್ತೆನ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೋ ನೋಡಿ, ನಿಮ್ ಹೆಂಡೆಂದ್ರು ಇಬ್ರು ಸೇರಿ ಎಂದು ಅನ್ನುತ್ತಾ ಇರುವಾಗ ಅವರು ಮತ್ತೆ ತಿರುಗಿ ಬರುತ್ತಾರೆ. ನಮ್ಗೆ ಬುದ್ಧಿ ಇದೆ, ನಾವೇನು ಕತ್ತೆಗಳಲ್ಲ. ಇದನ್ನ ಒಂದು ಪ್ರತ್ಯೇಕವಾಗಿ ಶೆಲ್ಟರ್ ಮಾಡಿ ಇಟ್ಟಿದೀವಿ, ಇದನ್ನ ಅಲ್ಲೇ ಕಟ್ತೀವಿ, ಅಲ್ಲೇ ಮೇಯಿಸ್ತೀವಿ, ನೀವೇನು ಗಾಬರಿ ಆಗಬೇಕಾದ ಅಗತ್ಯವಿಲ್ಲ ಎಂದು ಆ ವಾರಗಿತ್ತಿಯರಿಬ್ಬರು ಆ ಕತ್ತೆಯನ್ನು ತೆಗೆದುಕೊಂಡು ಒಂದು ಕಡೆ ಕಟ್ಟುತ್ತಾರೆ. ಆ ನಂತರ ಅವನೇ, ಅಕ್ಕ ನಾವು ದೊಡ್ಡ ಒಂದು ಬೋರ್ಡ್ ಇಡ್ಬೇಕಕ್ಕ, Anamika ಅವನಿ ಡೈರಿ ಮಿಲ್ಕ್ ಅಂತ ಪ್ರತ್ಯೇಕವಾಗಿ ಕತ್ತೆ ಹಾಲು ಸಿಗುತ್ತೆ ಅಂತ ದೊಡ್ಡದಾಗಿ ಬರೀಬೇಕು, ಇದನ್ನ ಯಾವ್ದೊಂದು ರೀತಿಯಿಂದ ಡೆವಲಪ್ ಮಾಡ್ಕೋಬೇಕು. ಸರಿ ಸರಿ, ಮೊದ್ಲು ನಾವು ಅದೇ ಕೆಲಸ ಮಾಡೋಣ ಎಂದು ಇಬ್ಬರು ಸೇರಿ ಅವರಿಗೆ ಇಷ್ಟ ಬಂದ ಹಾಗೆ ಒಂದು ಬೋರ್ಡ್ ಅನ್ನು ಏರ್ಪಾಟು ಮಾಡಿ ಇಡುತ್ತಾರೆ. ಆ ಕಡೆಯಿಂದ ಹೋಗ್ತಾ ಇರುವವರು ಆ ಬೋರ್ಡ್ ಅನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅಲ್ನೋಡು ಇಲ್ನೋಡು ಅನ್ನೋ ಹೊತ್ತಿಗೆ ಸಾಯಂಕಾಲವಾಗುತ್ತೆ. ಸಾಯಂಕಾಲ ಹಾಲು ಕರೆಯಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಇಬ್ರು ಅಂದ್ಕೋತಾರೆ. ಈ ದಿನ ನೀನು ಕರಿ ಅಂತ ಇನ್ನೊಬ್ರು, ಈ ದಿನ ನೀನೇ ಕರಿಬೇಕು ಹಾಲು ಅಂತ ಮತ್ತೊಬ್ರು, ಹಾಗೆ ಜಗಳವಾಡ್ತಾ ಇರ್ತಾರೆ. ಕಡೆ ಕಡೆಗೆ Anamika, ಸರಿ ಈ ಒಂದು ದಿನ ನಾನು ಕರಿತೀನಿ, ನಾಳೆಯಿಂದ ನೀನೇ ಕರಿಬೇಕು, ಇಲ್ಲ ಅಂದ್ರೆ ಬೆಳಿಗ್ಗೆ ಹೊತ್ತು ನೀನು, ಸಾಯಂಕಾಲ ನಾನು. ಅದಕ್ಕೆ ಅವನಿ ಕೂಡ ಸರಿ ಎಂದಿದ್ದರಿಂದ Anamika ಹಾಲು ಕರೆಯೋದಕ್ಕೆ ಸಿದ್ಧವಾಗುತ್ತಾಳೆ. ಹಾಗೆ ಕತ್ತೆ ಹತ್ರ ಕೂತ್ಕೊಂಡ್ಲೋ ಇಲ್ವೋ, ಕತ್ತೆ ಒಂದು ಏಟು ಒದ್ದಿದ್ದರಿಂದ ಏಗರಿ ಪಕ್ಕದಲ್ಲಿ ಬೀಳ್ತಾಳೆ Anamika. ಅದನ್ನು ನೋಡಿ ಅವನಿ ಭಯದಿಂದ ಫರ್ಲಾಂಗ್ ದೂರ ಹೋಗಿ ಕೂತ್ಕೋತಾಳೆ. ಅಲ್ಲಿಗೆ Anamika ಬರ್ತಾಳೆ. ಏನೇ ಅವನಿ, ನನ್ನನ್ನು ಬಲಿ ಮಾಡಿ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಮರ್ಯಾದೆಯಾಗಿ ಈಗ ನೀನ್ ಹೋಗಿ ಹಾಲು ಕರಿಬೇಕು, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ. ಬೇಡಕ್ಕ, ನೀನು ಆ ಕತ್ತೆ ಕೈಲಿ ಏಟು ತಿನ್ನೋದೇ ಅಲ್ಲದೆ ನನ್ನನ್ನು ಕೂಡ ಬಲಿ ಮಾಡ್ಬೇಕು ಅನ್ಕೊಂಡಿದ್ಯಾ? ನಿಂಗೊಂದು ನಮಸ್ಕಾರ ಎಂದು ಅವನಿ ಎನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ Anamika ಕೋಪದಿಂದ ನೀನು ಹಾಲು ಕರಿಲೇಬೇಕು ಎಂದು ಗಟ್ಟಿಯಾಗಿ ಪಟ್ಟು ಹಿಡಿಯುತ್ತಾಳೆ. ಆದ್ರಿಂದ ಅವನಿ ಏನು ಮಾಡಲಾರದೆ ಕತ್ತೆ ಹತ್ರ ಹಾಲು ಕರೀಲಿಕ್ಕೆ ಹೋಗುತ್ತಾಳೆ. ಕತ್ತೆ ಒಂದು ಏಟು ಒದ್ದಿದ್ದರಿಂದ ಅವಳು ಬಂದು ಅನಾಮಿಕಳ ಹತ್ರ ಬೀಳ್ತಾಳೆ. Anamika ದೊಡ್ಡದಾಗಿ ನಗುತ್ತಾ, ಅಮ್ಮಯ್ಯ ಈಗ ನಂಗೆ ತುಂಬಾ ಪ್ರಶಾಂತವಾಗಿದೆ, ನೀನು ಕೂಡ ಕತ್ತೆ ಹತ್ರ ಏಟು ತಿಂದೆ. ಅಕ್ಕ, ಹೀಗಾದ್ರೆ ನಾವು ವ್ಯಾಪಾರ ಮಾಡಿದ ಹಾಗೆ, ಇದಕ್ಕೇನಾದ್ರೂ ಪರಿಹಾರ ಆಲೋಚಿಸಕ್ಕ, ಇಲ್ಲ ಅಂದ್ರೆ ಹೀಗೆ ದಿನವೂ ನಾವು ಏಟು ತಿನ್ನೋದು ಬಿಟ್ಟು ಉಪಯೋಗವಿಲ್ಲದೆ ಹೋಗುತ್ತೆ. ಅಂದ್ರೆ ನಾವು ಸಂಬಳಕ್ಕೆ ಕೆಲಸ ಮಾಡುವ ಕೆಲಸದವರನ್ನ ಏರ್ಪಾಟು ಮಾಡ್ಕೊಳ್ಳೋದೇ ಒಳ್ಳೇದು, ಇಲ್ಲ ಅಂದ್ರೆ ಹೀಗೆ ಕಷ್ಟಪಡಬೇಕಾಗಿ ಬರುತ್ತೆ. ಈಗಿಂದೀಗ ಕೆಲಸದವರಂದ್ರೆ ಎಲ್ಲಿ ಸಿಗ್ತಾರೆ? ಅವ್ರಿಗಾಗಿ ನಾವು ಎಷ್ಟು ಹುಡುಕ್ಬೇಕೋ ಏನೋ ಎಂದು ಅವನಿ ಅಂದಿದ್ದರಿಂದ Anamika ತುಂಬಾ ಆಲೋಚಿಸುತ್ತಾಳೆ. ಏನಿದೆ, ಪೇಪರಲ್ಲಿ ಆಡ್ ಹಾಕೋಣ, ಹಾಗೆ ಪಾಂಪ್ಲೆಟ್ಸ್ ಕೂಡ ಮಾಡಿಸೋಣ, ಆಗ ನೋಡೋಣ ಯಾರಾದ್ರೂ ಬರ್ತಾರೋ ಏನೋ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾರೆ. ಅವರು ಅಂದುಕೊಂಡ ಹಾಗೆ ಕೆಲಸದವರು ಬೇಕು ಎಂದು ಪತ್ರಿಕೆಯಲ್ಲಿ ಪ್ರಕಟಣೆ ಹಾಕುತ್ತಾರೆ. ಒಂದು ಎರಡು ದಿನದ ನಂತರ ಅನಾಮಿಕಾರ ಹತ್ತಿರಕ್ಕೆ ರಂಗಯ್ಯ ಅನ್ನುವ ವ್ಯಕ್ತಿ ಬರುತ್ತಾನೆ. ಅಮ್ಮ, ಪೇಪರಲ್ಲಿ ಕತ್ತೆ ಹತ್ರ ಕೆಲಸ ಮಾಡೋದಕ್ಕೆ ಕೆಲ್ಸದವ್ರು ಬೇಕು ಅಂದ್ರಲ್ಲ, ಅದಕ್ಕೆ ಬಂದೆ ಅಮ್ಮ. ಕತ್ತೆಗಳು ಎಲ್ಲಿದೆ ಅಮ್ಮ? ಇದುವರೆಗೆ ಎಲ್ಲಾದ್ರೂ ಕತ್ತೆಗಳ ಹತ್ರ ಕೆಲಸ ಮಾಡಿದ್ಯಾ ಎಂದು ಕೇಳುವಾಗ ಅದಕ್ಕೆ ಅವನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾನೆ. ನನಗೆ ಸಂಬಳ 15,000 ಕೊಡ್ತಾ ಇದ್ರು, ನೀವೆಷ್ಟು ಕೊಡ್ತೀರಾ ಅಂತ ಕೇಳ್ತಾನೆ. ನಾವು 18,000 ಕೊಡ್ತೀವಿ, ಆದ್ರೆ ಬೆಳಿಗ್ಗೆ ಸಾಯಂಕಾಲ ಮಾತ್ರ ಹಾಲು ಮಾತ್ರ ಕರಿಬೇಕು, ಅದನ್ನ ನೀನೇ ಮಾರ್ಬೇಕು. ಅಂದ್ರೆ ಒಂದ್ 20,000 ಕೊಡಿಯಮ್ಮ ಎಂದು ಅಂದಿದ್ದರಿಂದ ಅವರು ಸರಿ ಕೊಡ್ತೀವಿ, ಮೊದ್ಲು ನಿನ್ನ ಕೆಲಸ ನೋಡ್ಬೇಕಲ್ಲ, ಆಗ ನಿರ್ಣಯಿಸಿಕೊಳ್ತೀವಿ ಅಂತ ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಇನ್ನು ಮೂವರು ಸೇರಿ ಕತ್ತೆಗಳ ಹತ್ರ ಹೋಗುತ್ತಾರೆ. ಆಗ ರಂಗಯ್ಯ ಅದನ್ನು ನೋಡಿ, ಒಂದು ಕತ್ತೆಗೆ 20,000 ರೂಪಾಯಿನ ಅಂದ್ರೆ ಪರವಾಗಿಲ್ಲ ಎಂದು ತನ್ನ ಮನಸ್ಸಿನಲ್ಲಿ ಅಲ್ಲಿ ಎಲ್ಲವನ್ನು ಶುಭ್ರ ಮಾಡಲಿಕ್ಕೆ ಶುರು ಮಾಡುತ್ತಾನೆ. ಇನ್ನು ಕತ್ತೆ ಹತ್ರ ಹಾಲು ಕರೆದು, ಇದನ್ನ ಮಾರಿ ದುಡ್ಡು ತಗೊಂಡ್ಬರ್ತೀನಮ್ಮ. ಅದಕ್ಕೆ ಅವರು ಸರಿ ಬೇಗ ಹೋಗು ಅನ್ನುತ್ತಾರೆ. ಇನ್ನು ಅವನೊಂದು ಕಡೆ ನಿಂತ್ಕೊಂಡು, ಬರ್ಬೇಕಮ್ಮ ಬರ್ಬೇಕು, ಸ್ವಚ್ಛವಾದ ಕತ್ತೆ ಹಾಲಮ್ಮ, ಬರ್ಬೇಕಮ್ಮ ಬರ್ಬೇಕು, ಸ್ವಚ್ಛವಾದ ಕತ್ತೆ ಹಾಲು, ಬರ್ಬೇಕು ಸ್ವಾಮಿ ಬರ್ಬೇಕು ಎಂದು ಕರೆಯುತ್ತಾ ಇದ್ದಿದ್ದರಿಂದ ಎಲ್ಲರೂ ಅವನನ್ನ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಆಗಲೇ ಶಾಂತಮ್ಮ ಅನ್ನುವ ಮಹಿಳೆ ಅಲ್ಲಿಗೆ ಬರ್ತಾಳೆ. ದೊಡ್ಡ ಕತ್ತೆ ಹಾಗಿದ್ಯಾ, ಯಾರಾದ್ರೂ ಕತ್ತೆ ಹಾಲು ಕೊಂಡ್ಕೋತಾರಾ, ನೀನ್ ಯಾಕೆ ಹಾಗೆ ಕೂಗ್ತಾ ಇದ್ಯಾ? ಯಾರು ಕೊಂಡ್ಕೊಳ್ದೇ ಇದ್ರೆ ಇದನ್ನ ಬಿಸಾಕ್ತಿವಾ ಏನೋ? ನಿಜಕ್ಕೂ ಇದ್ರಲ್ಲಿ ಎಷ್ಟು ಪೋಷಕಾಂಶ ಇದೆ ಗೊತ್ತಾ? ಈ ಹಾಲು ಕುಡಿದ್ರೆ ಶೀತ ಕಡಿಮೆ ಆಗುತ್ತೆ, ಜ್ವರ ಕಡಿಮೆ ಆಗುತ್ತೆ, ಇನ್ನು ರಕ್ತ ಕೂಡ ಹೆಚ್ಚಾಗುತ್ತೆ ಎಂದು ಇಲ್ಲ ಸಲ್ಲದ ಮಾತುಗಳನ್ನೆಲ್ಲ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ನಂಬಿದ ಆ ಮಹಿಳೆ, ನೀನ್ ಹೇಳ್ತಾ ಇರೋದು ನಿಜನೇ, ನನ್ಗೂ ಕೊಡು ಅದನ್ನ ಎಂದು ಅನ್ನುತ್ತಾಳೆ. ಅವನು ಹೆಚ್ಚು ದುಡ್ಡು ಹೇಳಿದ್ದರಿಂದ ಆಕೆ ಬೇಡ ಬಿಡು ಅಂತ ಹೇಳಿ ಅಲ್ಲಿಂದ ಹೋಗುತ್ತಾಳೆ. ಹಾಗೆ ಸಾಯಂಕಾಲದವರೆಗೂ ಎದುರು ನೋಡುತ್ತಾನೆ. ಆದ್ರೆ ಯಾರು ಹಾಲನ್ನು ಕೊಂಡ್ಕೊಳ್ಳೋಕೆ ಬರ್ದೇ ಇದ್ದಿದ್ದರಿಂದ ಅವನು ಮತ್ತೊಂದು ಕಡೆಗೆ ಹೋಗಿ ಹಸುವಿನ ಹಾಲು ಅಂತ ಅರಚ್ತಾ ಇರ್ತಾನೆ. ಆಗಲೇ Anamika ಳ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನಪ್ಪಾ, ನಿಜವಾಗಿ ಹಸುವಿನ ಹಾಲೇನಾ? ಹೌದಮ್ಮ, ಸ್ವಚ್ಛವಾದ ಹಸುವಿನ ಹಾಲು ಎಂದು ಅಂದಿದ್ದರಿಂದ ಆಕೆ ಸರಿ ಎಂದು ಅದನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ. ಅವನು ಕೂಡ ದುಡ್ಡು ತಗೊಂಡು Anamika ಳ ಹತ್ರಕ್ಕೆ ಹೋಗ್ತಾನೆ. ಅಮ್ಮ, ಈ ಹಾಲು ಮಾರೋದಕ್ಕೆ ಎಷ್ಟು ಸಮಯ ಹಿಡಿತೋ ಗೊತ್ತಾ? ಕತ್ತೆ ಹಾಲಂದ್ರೆ ಯಾರು ಕೊಂಡ್ಕೊಂಡಿಲ್ಲ, ಅದಕ್ಕೆ ಹಸುವಿನ ಹಾಲು ಅಂತ ಹೇಳಿನೇ ಮಾರ್ದೆ. ಅದಕ್ಕೆ ಅವರಿಬ್ಬರು ಸರಿ ಬಿಡು, ಏನೋ ಒಂದು ರೀತಿಯಿಂದ ಮಾರಿದೆಯಲ್ಲ, ನಮಗಷ್ಟೇ ಸಾಕು ಅಂತ ಹೇಳಿದ್ದರಿಂದ ಅವನು ಸರಿ ಹೋಗ್ ಬರ್ತೇನಮ್ಮ ಅಂತ ಅಲ್ಲಿಂದ ಹೋಗ್ತಾ ಇರ್ತಾನೆ. ಆಗಲೇ ಶಾರದಾ ಅವನಿಗೆ ಎದುರಿಗೆ ಬರ್ತಾಳೆ. ಶಾರದಾ ಅವನನ್ನು ನೋಡಿ, ಏನಪ್ಪಾ ನಮ್ಮನೆ ಕಡೆಯಿಂದ ಬರ್ತಾ ಇದೀಯಾ? ನಮ್ಮ ಮನೆಯಲ್ಲೇ ಕೂಡ ಹಾಲ್ ಕೊಟ್ಟು ಬರ್ತಾ ಇದೀಯಾ ಏನೋ? ಆ ಮಾತನ್ನು ಕೇಳಿದ ರಂಗಯ್ಯ ತನ್ನ ಮನಸ್ಸಿನಲ್ಲಿ, ಏನಿದು, ಈಕೆ ಈ ಮನೇಲೇ ಇರ್ತಾಳ, ಎಲ್ಲ ಬಿಟ್ಟು ಅವರನ್ನ ಎಂಟ್ರಾ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ಅತ್ತೆ, ಇವನೇ ನಮ್ಮ ಹತ್ರ ಕೆಲಸ ಮಾಡುವ ಕೆಲ್ಸದವನು, ನೋಡಿ ಎಷ್ಟು ಲಾಭ ತಗೊಂಡ್ಬಂದಿದ್ದಾನೆ. ಒಂದು ದಿನದಲ್ಲಿಯೇ ಕತ್ತೆ ಹಾಲು ಮಾರಿ 1,000 ರೂಪಾಯಿ ಸಂಪಾದಿಸಿದ್ದಾನೆ ಅತ್ತೆ. ಆ ಮಾತನ್ನು ಕೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಏನೋ ಅಂದ್ರೆ ಹಸುವಿನ ಹಾಲು ಅಂತ ಹೇಳಿ ನನ್ಗೆ ಮೋಸ ಮಾಡಿ ನನ್ಗೆ ಕತ್ತೆ ಹಾಲು ಕಟ್ತೀಯಾ? ಆಗ Anamika, ಏನೋ ನಮ್ಮ ಅತ್ತೆಗೆ ಹಾಲು ಮಾರಿ ನಮ್ಗೆ ದುಡ್ಡು ಕೊಡ್ತಾ ಇದೀಯಾ?
ನೀವೇ ನಮ್ಮ ಹಾಗೆ ಮಾತಾಡ್ತಾ ಇದ್ದೀರಾ? ಆಕೆ ನಿಮ್ಮತ್ತೆ ಅಂತ ನಂಗೇನ್ ಗೊತ್ತು? ಈಗಲೇ ಅಲ್ವಾ ಗೊತ್ತಾಗಿದ್ದು. ಚಿಚಿ, ನಿಜಕ್ಕೂ ಈ ವ್ಯಾಪಾರ ಬೇಡ ಅಂತ ಹೇಳಿದ್ರೆ ನನ್ ಮಾತೆ ಕೇಳಿಲ್ಲ. ಹೀಗೆ ಜನರನ್ನ ಮೋಸ ಮಾಡೋದು ಕಾಣಿಸಿದ್ದರಿಂದ ಹೀಗೆ ಆಗ್ತಾ ಇದೆ. ಅದಕ್ಕೆ ದೇವ್ರು ಸುಮ್ನೆ ಬಿಡ್ತಾನಾ? ನೀನೇನೋ ಮಾಡ್ಬೇಕು ಅಂದ್ಕೊಂಡೆ, ಈಗ ಇನ್ನೇನೋ ನಡೀತು. ನನ್ ಮಾತನ್ನ ಕೇಳಿ ಆ ವ್ಯಾಪಾರವನ್ನ ನಿಲ್ಲಿಸಿ, ಬೇಕು ಅಂದ್ರೆ ಹಸು ಎಮ್ಮೆಗಳನ್ನ ತಂದು ವ್ಯಾಪಾರ ಮಾಡ್ಕೊಳ್ಳಿ ಎಂದು ಗಟ್ಟಿಯಾಗಿ ಬೈದಿದ್ದರಿಂದ Anamika ಆಲೋಚಿಸುತ್ತಾ ಒಳಗಡೆಗೆ ಹೋಗುತ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ರಂಗಯ್ಯ ಬಹಳ ಗಾಬರಿಯಿಂದ ಅನಾಮಿಕಾಳ ಹತ್ರ ಬರ್ತಾನೆ. ಅಮ್ಮ, ಕತ್ತೆ ಕತ್ತೆ ಮರಿ ಕಾಣಿಸ್ತಾ ಇಲ್ಲ, ಅವುಗಳ ಸ್ಥಾನದಲ್ಲಿ 2 ಹಸು 2 ದನಗಳಿದೆ ಅಮ್ಮ. ಆಗ Anamika, ಹೌದು, ನಾನೇ ಕತ್ತೆನ ಮಾರಿ ಅದನ್ನ ತಗೊಂಬಂದಿದ್ದೀನಿ. ಇನ್ನು ಮೇಲಿಂದ ನೀನು ಅವುಗಳ ಹತ್ರ ಕೆಲಸ ಮಾಡಿದ್ರೆ ಸರಿ ಹೋಗುತ್ತೆ. ಇನ್ನು ಯಾರಿಗೆ ಕೂಡ ನೀನು ಸುಳ್ಳು ಹೇಳಬೇಕಾದ ಅಗತ್ಯನೇ ಇಲ್ಲ. ಹಸುವಿನ ಹಾಲು ಎಮ್ಮೆ ಹಾಲು ಅಂತ ನಂಬಿಕೆಯಿಂದ ಅವ್ರ ಹತ್ರ ಹೇಳು, ಆಗ ಅದನ್ನ ಮಾರಬಹುದು ಎಂದು ಹೇಳಿದ್ದರಿಂದ ಮನೆಯಲ್ಲಿರುವವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಒಳ್ಳೆ ಕೆಲಸ ಮಾಡಿದೆ ಅಕ್ಕ, ನಾನು ಕೂಡ 2 ದಿನದಿಂದ ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೆ. ಈಗ ಕತ್ತೆ ಹಾಲಿನ ವ್ಯಾಪಾರದ ಬೋರ್ಡ್ ತೆಗೆದು ಹೊಸ ಬೋರ್ಡ್ ತಗಲಿಸೋಣ ಎಂದು ಹೇಳಿದ್ದರಿಂದ ಆ ಮಾತನ್ನು ಕೇಳಿದ ಶಾರದಾ ಬಹಳ ಸಂತೋಷ ಪಡುತ್ತಾಳೆ. ನೀವಿಷ್ಟು ಬೇಗ ಬದಲಾಗ್ತೀರಿ ಅಂತ ನಾನು ಊಹಿಸ್ಲೇ ಇಲ್ಲ. ಹೋಗ್ಲಿ ಬಿಡಿ, ಆ ದಿಕ್ಕು ಮಾರಿದ ವ್ಯಾಪಾರ ಬಿಟ್ಟು ಇದು ಬಹಳ ಉತ್ತಮ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅವರು ಕೂಡ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಕೆಲಸದವನು ಅವ್ರ ಹತ್ರ ಕೆಲಸ ಮಾಡಿ ಆ ಹಾಲನ್ನೆಲ್ಲ ಮಾರಿ ದುಡ್ಡು ತಗೊಂಡ್ಬರ್ತಾನೆ. Anamika ಅವ್ರಿಗೆ ಕೊಡ್ತಾ ಇರ್ತಾನೆ. ಹಾಗೆ ಬಂದ ದುಡ್ಡಿನಿಂದ ಅವರು ಬಹಳ ಸಂತೋಷ ಪಡ್ತಾ ಇರ್ತಾರೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಶಾರದಂಗೆ ತನ್ನ ಸೊಸೆಯಂದಿರ ಪರಿಸ್ಥಿತಿ ನೋಡಿ ದುಃಖವೆನಿಸುತ್ತಾ ಇರುತ್ತದೆ. ಇಬ್ಬರು ಗಂಡು ಮಕ್ಕಳು ರಮೇಶ್ ರಾಮು ಅವರಿಗೆ ಕೆಲಸವಿಲ್ಲದೆ ಇದ್ದುದರಿಂದ ಮನೆಯಲ್ಲಿಯೇ ಖಾಲಿಯಾಗಿರ್ತಾರೆ. ಇನ್ನು ಮನೆಯ ಭಾರವೆಲ್ಲ ಸೊಸೆಯಂದಿರು Anamika ಅಂಜಲಿ ಮೇಲೆ ಬಿದ್ದಿರುತ್ತೆ. ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಸೊಸೆಯರಿಬ್ಬರು ಕುಟುಂಬವನ್ನು ನೋಡ್ಕೋತಾ ಇರ್ತಾರೆ. ಹಾಗೆ ಒಂದು ದಿನ, ಅಮ್ಮ Anamika, ಪ್ರತಿದಿನ 2 ಹೊತ್ತೇ ಊಟ ಮಾಡ್ತಾ ಇದೀಯಾ? ನಮ್ಮ ಕುಟುಂಬ ಯಾವಾಗ್ಲೂ ಹೀಗೆ ಬದುಕಿರ್ಲಿಲ್ಲ. ಮಕ್ಕಳು ಮಾಡಬೇಕಾದ ಕೆಲಸನ ಸೊಸೆಂದ್ರು ಮಾಡ್ತಾ ಇದ್ದೀರಾ. ನಿಮ್ಮ ಪರಿಸ್ಥಿತಿ ನೋಡ್ತಾ ಇದ್ರೆ ನಂಗೆ ತುಂಬಾ ದುಃಖವೆನ್ಸುತ್ತಮ್ಮ, ದುಃಖವೆನ್ಸುತ್ತೆ. ಅತ್ತೆ, ಒಂದು ಮರಕ್ಕೆ ಯಾವತ್ತೂ ಎಲೆಗಳು ಹಾಗೆ ಇರುತ್ತಾ? ಇರಲ್ವಲ್ಲ. ಬೇಸಿಗೆ ಕಾಲದಲ್ಲಿ ಎಲೆಗಳು ಉದುರಿದ್ರು ಆ ಮರವೇ ಮತ್ತೆ ವಸಂತ ಕಾಲದಲ್ಲಿ ಹಚ್ಚನೆಯ ಹಸಿರಿನಿಂದ ವಿಕಸಿಸುತ್ತಲ್ಲ. ನಮ್ಮ ಜೀವನ ಕೂಡ ಹಾಗೆ ಅತ್ತೆ. ಕಷ್ಟಗಳು ದುಃಖಗಳು ಯಾವತ್ತೂ ಹಾಗೆ ಇರೋದಿಲ್ಲ. ಕಷ್ಟದ ಹಿಂದೆ ಸಂತೋಷ, ದುಃಖದ ಹಿಂದೆ ಆನಂದವಿರುತ್ತೆ. ಅಲ್ಲಿವರೆಗೂ ಸಹನೆಯಿಂದಿರ್ಬೇಕು ಅಷ್ಟೇ. ಆಹಾ, ಎಷ್ಟು ಚೆನ್ನಾಗಿ ಹೇಳದೆ ಅಮ್ಮ. ಬಡತನದಲ್ಲಿಯೂ ಸಂತೋಷವನ್ನು ಹುಡುಕೊಳ್ಳುವ ನಿನ್ನಂತಹ ಸೊಸೆ ಇರುವವರೆಗೂ ಆ ಮನೆಯಲ್ಲಿ ಯಾವ ಸಮಸ್ಯೆ ಇರೋದಿಲ್ಲ. ಶಾರದಾ Anamika ಹಾಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಅಂಜಲಿ ಬರುತ್ತಾಳೆ. ಅಂಜಲಿ ಬರಬರುತ್ತಲೇ ಮುಖವನ್ನು ಕೋಪದಿಂದಿಟ್ಟು ತನ್ನ ಅತ್ತೆಯನ್ನು ನೋಡುತ್ತಾ ಚುಚ್ಚುವಂತ ಮಾತನಾಡಲಿಕ್ಕೆ ಶುರು ಮಾಡುತ್ತಾಳೆ.
ಆದ್ರೂ ಈ ದೊಡ್ಡವರಿಗೆ ಬುದ್ಧಿ ಇರ್ಬೇಕಲ್ಲ ಅಕ್ಕ, ಮಕ್ಕಳನ್ನು ಸರಿಯಾಗಿ ಬೆಳೆಸೋದಿಲ್ಲ. ಸೊಸೆ ಮೇಲೆ ಭಾರ ಹಾಕಿದ್ರೆ ಹೇಗೆ ಹೇಳು? ನಾಲ್ಕು ಬೈಗುಳ ಬೈದೋ ಇಲ್ಲ ಕಣ್ಣೀರು ಹಾಕ್ಬಿಟ್ಟೋ ಅವರನ್ನ ದಾರಿಗೆ ತರ್ಬೋದಲ್ಲ. ಹೀಗೆ ಸೊಸೆ ಹತ್ರ ಮಾತ್ರ ಅಪಾಯದಿಂದ ಮಾತಾಡುತ್ತಾರೆ, ಮಕ್ಕಳ ಜೊತೆ ಮಾತ್ರ ಏನೂ ಮಾತನಾಡೋದಿಲ್ಲ. ಹೀಗೆ ಮಾತಾಡಿದ್ರೆ ಅವರು ಕೆಲ್ಸಕ್ಕೆ ಹೋಗ್ತಾರೆ ಅನ್ನುವ ನಂಬಿಕೆ ನನಗಿಲ್ಲ ಅಕ್ಕ. ಏನಂಜಲಿ, ಏನೋ ಮಾತುಗಳು? ಹದ್ದಿಲ್ಲದೆ ಮಾತಾಡ್ಬೇಡ, ನೀನು ಹೆಣ್ಮಗಳೇ, ಆ ವಿಷಯನ ನೆನಪಿನಲ್ಲಿ ಇಟ್ಕೊಂಡ್ ಮಾತಾಡು. ಅಯ್ಯೋ, ನಾನೇನಂದೆ ಈಗ? ಏನೋ ನನ್ನ ಕಷ್ಟನ ನನ್ನ ಅಕ್ಕ ಅನಾಮಿಕಂಗ್ ಹೇಳ್ತಾ ಇದ್ದೀನಿ ಅಷ್ಟೇ ಅಲ್ವಾ? ಅಂದ್ರೆ ನಾವು ವಾರಗಿತ್ತೀರು, ಹೀಗೆ ನಾವು ಮಾತಾಡೋದು ನಿಮ್ಗೆ ಇಷ್ಟವೇ ಇಲ್ವಾ ಅತ್ತೆ? ಇಷ್ಟು ಮಾತ್ರ ಸ್ವೇಚ್ಛೆ ನಮ್ಗಿಲ್ವಾ? ಅಂಜಲಿ, ಆಕೆ ಮಾನಸಿಕವಾಗಿ ಬಹಳ ಕುಗ್ಗಿ ಹೋಗಿದ್ದಾರೆ. ಇನ್ನು ಆಕೆಗೆ ನೋವು ಕೊಡೋದು ತಪ್ಪು ಅಂಜಲಿ. ಎಲ್ಲರಿಗೂ ನೋವಿದ್ದೇ ಇರುತ್ತೆ ಅಕ್ಕ, ನಮಗ್ ಮಾತ್ರ ಇರೋದಿಲ್ಲ. ನಾವು ಮನುಷ್ಯರಾದ್ರೆ ಅಲ್ವಾ? ಹೊರಗಡೆ ದಸರಾ ಹಬ್ಬ ಬರ್ತಾ ಇದೆ. ಹೋದ ವರ್ಷ ನಾವೆಲ್ಲ ಎಷ್ಟು ಚೆನ್ನಾಗಿ ಹಬ್ಬ ಮಾಡ್ಕೊಂಡ್ವಿ, ದುರ್ಗಾದೇವಿ ನವರಾತ್ರಿ ಮಾಡ್ಕೊಂಡ್ವಿ. ಈಗ ನೋಡು, ಕನಿಷ್ಠ ಹೊಸ ಬಟ್ಟೆ ಕೊಂಡ್ಕೊಳ್ಳೋದು ಕೂಡ ಇಲ್ಲ, ಮನೆಯಲ್ಲಿ ತಿನ್ನೋದಕ್ಕೆ ಕೂಡ ದಿಕ್ಕಿಲ್ಲದ ಪರಿಸ್ಥಿತಿಯಲ್ಲಿದ್ವಿ. ಇದೆಲ್ಲ ಯಾರ್ ಮಾಡಿದ ಕೆಲ್ಸ ಹೇಳು ಅಕ್ಕ? ಅತ್ತೆ ಏನ್ ಮಾಡಿದಾರೆ ಈಗ? ಅವ್ರನ್ನ ಹಾಗೆ ಅನ್ಬೇಡ ಅಂಜಲಿ, ಅವ್ರು ತಡ್ಕೊಳ್ಳಲ್ಲ. ನೋಡಕ್ಕ, ಮನೆಯ ದೊಡ್ಡವರ ಮೌನ ಮನೆಗೆ ಕೆಟ್ಟದ್ದು. ಆಕೆ ಹಾಗೆ ಮಕ್ಕಳನ್ನು ಏನು ಅಂದೇ ಇದ್ರೆ ಅವರು ಮತ್ತೆ ಏನಕ್ಕೂ ಕೆಲಸಕ್ಕೆ ಬಾರದವರಾಗ್ತಾರೆ. ಹೆಂಡತಿಯರಾಗಿ ನಾವು ಮಾಡಬೇಕಾದ್ದು ಮಾಡ್ತಾ ಇದ್ದೀವಿ, ಅವರಿಗೆ ಅಮ್ಮನಾಗಿ ಆಕೆನೆ ಏನೋ ಒಂದು ಮಾಡ್ಬೇಕು ಈಗ. ಸರಿ ಅಕ್ಕ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಸಾಯಂಕಾಲ ಬರ್ತೀನಿ. ಬರುವ ದಾರಿಯಲ್ಲಿ ದುರ್ಗಮ್ಮ ಗುಡಿ ಹತ್ರ ಪ್ರಸಾದಗಳು ತಗೊಂಬ ಅಂಜಲಿ, ನಾನು ಕೂಡ ತಗೊಂಬರ್ತೀನಿ. ಈ ರಾತ್ರಿಗೆ ಅದೇ ನಮ್ಮವ್ರಿಗೆ ಊಟವಾಗುತ್ತೆ. ಹಾಗೆ ಅಕ್ಕ. ಹಾಗೆ ವಾರಗಿತ್ತಿಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಶಾರದಾ ಕಣ್ಣೀರು ಹಾಕೋತಾಳೆ. ಇನ್ನು ಅಂಜಲಿ ಮಾತನಾಡಿದ ಮಾತುಗಳಿಗೆ ಕೋಪದಿಂದ ಉರಿಯುತ್ತಾ ಸೋಂಬೇರಿಯಾಗಿ ಮಲಗಿಕೊಂಡಿರುವ ತನ್ನ ಮಗ ರಮೇಶ್ ರಾಮು ಅವರ ಹತ್ರ ಬರುತ್ತಾಳೆ. ಮನೆಯವರೆಗೆ ದಾರಿಗೆ ಆ ಕಡೆ ಈ ಕಡೆ ನಿದ್ರೆ ಮಾಡ್ತಾ ಇರ್ತಾರೆ ಮಕ್ಕಳಿಬ್ಬರು. ಅವರಿಬ್ಬರನ್ನು ನೋಡಿದ ಶಾರದಾ, ಅರೇ ಏಳ್ರೋ, ಹೊರಗಡೆ ಹೆಂಗಸರು ಕಷ್ಟ ಪಡ್ತಾ ಇದ್ರೆ ನಿಮ್ಗೆ ನಿದ್ರೆ ಹೇಗ್ ಬರುತ್ತೆ? ನನ್ ಹೊಟ್ಟೆನ ಉರಿಸ್ತಾ ಇದ್ದೀರಲ್ವೋ? ಚೇಚೆ, ಸ್ವಲ್ಪ ಹೋದ್ರೆ ನಿಮ್ಗೆ ಕರುಣೆ, ದಯ, ಪೌರುಷ ಇಲ್ವೋ? ಅಮ್ಮ, ಹಾಗ್ಯಾಕಮ್ಮ ಮಾತಾಡ್ತಾ ಇದೀಯಾ? ಈಗೇನಾಯ್ತು ಅಂತ? ಸ್ವಲ್ಪ ಹೊತ್ತು ಕೂಡ ಮನುಷ್ಯಂತೆಗೆ ಮಲ್ಗೋಕೆ ಬಿಡಲ್ವಾ? ಯಾವಾಗ ನೋಡಿದ್ರು ಇದೇ ನಶೆ. ಮನೇಲಿದ್ರೆ ಸಾಕು, ಯಾರೋ ಒಬ್ರು ಬೈತಾನೆ ಇರ್ತಾರೆ, ಏನೋ ಒಂದ್ ಅಂತಾನೆ ಇರ್ತಾರೆ. ಇಲ್ ನೋಡು ಅಣ್ಣಯ್ಯ, ಬರುವ ಜನ್ಮ ಅಂತಿದ್ರೆ ಇಲ್ ನೋಡು, ಈ ಗಂಡಸರಾಗಿ ಖಂಡಿತ ಹುಟ್ಟಬಾರ್ದು. ಕನಿಷ್ಠ ನಾಯಿಯಾಗಿ ಹುಟ್ಟಿದ್ರೆ ಚೆನ್ನಾಗಿರುತ್ತೆ ಕಣೋ. ಯಾವ್ದೋ ಒಂದ್ ಮನೆಗ್ ಹೋದ್ರೆ ತಿನ್ಬಹುದು, ಎಲ್ಲ ಹೋಗಿ ಒಂದ್ ಕಡೆ ನಿದ್ರೆ ಮಾಡ್ಬೋದು. ಹೀಗೆ ಬೈಯೋರು ಇರೋದಿಲ್ಲ, ಕೇಳೋರು ಇರೋದಿಲ್ಲ. ರೇ ರೇ, ಆ ಮಾತುಗಳೇನ್ರೋ? ನಾನು ನಿಮ್ಮ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ. ಬದುಕಿರುವಷ್ಟು ಕಾಲ ರಾಜರಾಗಿ ಬದುಕ್ಬೇಕು. ನನ್ನನ್ನ ನೋಡದೆ ಇದ್ರು ಪರವಾಗಿಲ್ಲ, ಕನಿಷ್ಠ ನಿನ್ನ ಹೆಂಡತಿಯರನ್ನಾದ್ರೂ ನೋಡ್ರೋ. ಹೋಗಿ ಏನೋ ಒಂದ್ ಕೆಲ್ಸ ಹುಡ್ಕೊಳ್ಳಿ, ಕೆಲ್ಸ ಮಾಡಿ ನಾಲ್ಕು ದುಡ್ಡು ಸಂಪಾದಿಸಿ ನಿಮ್ಮ ಹೆಂಡತಿಯರ ಕೈಲಿಡಿ. ಅದು ಅಲ್ವಾ ಒಳ್ಳೇದಾಗುವ ಲಕ್ಷಣ ಅಂದ್ರೆ? ಅಮ್ಮ, ನಾವು ದಿನವೂ ಕೆಲ್ಸಕ್ಕಾಗಿ ನೋಡ್ತಾ ಇದೀವಿ, ಆದ್ರೆ ಯಾವ ಕೆಲ್ಸನೂ ಸಿಗ್ತಾ ಇಲ್ವಲ್ಲಮ್ಮ. ಒಳ್ಳೆ ಕೆಲ್ಸ ಸಿಗುವವರೆಗೂ ಸ್ವಲ್ಪ ಸಹನೆಯಿಂದಿರ್ಬೇಕು. ಹೀಗೆ ಮನೇಲಿ ನಿದ್ರೆ ಮಾಡ್ತಾ ಇದ್ರೆ ಕೆಲ್ಸ ಹೇಗೆ ಸಿಕ್ಕುತ್ತೋ? ಹೊರಗೆ ಹೋದ್ರೆ ಅಲ್ವಾ ನಾಲ್ಕು ವಿಷಯಗಳು ತಿಳಿಯುತ್ತೆ, ನಾಲ್ಕು ದುಡ್ಡು ಬರುತ್ತೆ.
ಅಬ್ಬಬ್ಬಾ, ಏನಮ್ಮ ನಿಂದು ಕಿರಿಕಿರಿ. ಅರೆ ಅಣ್ಣಯ್ಯ, ಕ್ಷಣ ಕೂಡ ಈ ಮನೇಲಿ ಇರ್ಬೇಡ, ಹಾಗೆ ಹೊರಗೋಗೋಣ ಬಾ. ಇಲ್ಲಿ ನಿಜಕ್ಕೂ ಮನಃಶಾಂತಿನೇ ಇಲ್ಲ ಕಣೋ. ಹಾಗೆ ರಾಮು ತನ್ನ ಅಣ್ಣಯ್ಯ ರಮೇಶನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ. ಮಕ್ಕಳಿಬ್ಬರನ್ನು ನೋಡಿ ಶಾರದಾ ಕಣ್ಣೀರು ಹಾಕುತ್ತಾಳೆ. ಇನ್ನು ಸಾಯಂಕಾಲ ಇಬ್ಬರು ಸೊಸೆಂದಿರು ಗುಡಿಗೆ ಹೋಗಿ ಪ್ರಸಾದವನ್ನು ತಗೊಂಡು ಮನೆಗೆ ಬರ್ತಾರೆ. ಅತ್ತೆ ತಗೊಳ್ಳಿ ಪ್ರಸಾದ, ತಿನ್ನಿ ಅತ್ತೆ. ಏನು ಅಂದ್ರೆ ತಗೊಳ್ಳಿ ಪ್ರಸಾದ. ನಂಗ್ ಸ್ವಲ್ಪ ಹೆಚ್ಚೇ ಕೊಡು, ಈ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ, ಇದಂದ್ರೆ ನನಗೆ ತುಂಬಾ ಇಷ್ಟ. ತಗೊಳ್ಳಿ, ಇದೆಲ್ಲ ನಿಮ್ಗೆ, ತಿನ್ನಿ. ಹೇಯ್ ರಮೇಶು, ತಗೊಳ್ಳು ಪ್ರಸಾದ, ತಿನ್ನು. ಹಾಗೆ ವಾರಗಿತ್ತಿಯರಿಬ್ಬರು ತಂದ ಪ್ರಸಾದವನ್ನು ರಮೇಶ್, ರಾಮು, ಶಾರದರು ತಿನ್ನುತ್ತಾರೆ. ಅದು ತಿಂದ ಮೇಲೆ, ಅತ್ತೆ ನಾವು ದಸರಾ ಹಬ್ಬ ಮಾಡ್ಕೊಳ್ಳೋಣ, ಹೇಗಾದ್ರೂ ಸರಿ ಈ ಸಲ ದುರ್ಗಾದೇವಿನ ಪೂಜೆ ಮಾಡೋಣ ಅತ್ತೆ. ನಮ್ಮಂತವರು ಗುಡಿಗೆ ಹೋಗಿ ಪೂಜೆ ಮಾಡೋದು ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಕ್ಕಾಗಲ್ಲಮ್ಮ. ಪೂಜೆ ಮಾಡ್ಬೇಕು ಅಂದ್ರೆ ಅಮ್ಮನವರ ವಿಗ್ರಹ ಇಟ್ಕೋಬೇಕು, ಆ ದುರ್ಗಾ ಭವಾನಿಗೆ ನವರಾತ್ರಿ ಪೂಜೆ ಮಾಡ್ಕೋಬೇಕು. ಅದಕ್ಕಾಗಿ ಹೂವು, ಹಣ್ಣುಗಳು, ಫಲಹಾರಗಳು, ಹಾಲು, ಪ್ರಸಾದಗಳು ತುಂಬಾ ಇರುತ್ತಮ್ಮ. ಅದೆಲ್ಲದಕ್ಕೂ ತುಂಬಾ ದುಡ್ಡಾಗುತ್ತಲ್ಲಮ್ಮ. ಅತ್ತೆ, ದುಡ್ಡಿನ ಬಗ್ಗೆ ಆಲೋಚಿಸಿದ್ರೆ ನಾವು ಹಬ್ಬ ಮಾಡ್ಕೊಳ್ಳಲಾರೇವಲ್ಲ, ನಮ್ಮ ಹತ್ರ ಇರೋದ್ರಲ್ಲನೇ ಹಬ್ಬ ಮಾಡ್ಕೊಳ್ಳೋಣ. ಹೌದು ಅತ್ತೆ. ಏನೌದು, ನಮಗೆ ಸಾಲ ಕೊಡೋರು ಯಾರು ಇಲ್ಲ, ನೋಡಿದಿರಲ್ಲ, ಹೀಗೆ ಪ್ರಸಾದಗಳ ಜೊತೆ ಹೊಟ್ಟೆ ತುಂಬ್ಕೋತಾ ಇದೀವಿ. ಈ ಸಲ ಹಬ್ಬ ಮಾಡದೇ ಇದ್ರೆ ನಷ್ಟವೇನು ಇಲ್ಲ ಬಿಡು. ಆದ್ರೂ ಈ ಹಬ್ಬಗಳೆಲ್ಲ ದುಡ್ಡಿರುವಾಗ್ಲೇ ಮಾಡ್ಕೋಬೇಕು, ನಮಗ ಅಗತ್ಯವಿಲ್ಲ. ಛೀ, ನಿಲ್ಸೋ. ದಸರಾ ಹಬ್ಬಕ್ಕೆ ಇರುವ ವಿಶಿಷ್ಟತೆ ಯಾವ ಹಬ್ಬಕ್ಕೂ ಇರೋದಿಲ್ಲ. ದುರ್ಗಮ್ಮನನ್ನು ಪೂಜೆ ಮಾಡೋದು ಅಂದ್ರೆ ಕೋಟಿ ಜನ್ಮದ ಪುಣ್ಯ. ಆ ಹಬ್ಬ ಮಾಡ್ಕೊಳ್ಳೋದು ಒಂದು ವರ ಕಣೋ. ಆ ದುರ್ಗಮ್ಮಂಗೆ ಪೂಜೆ ಮಾಡುವುದಂದ್ರೆ ಮಾತಾ? ಅಮ್ಮ, ನೀವಿಬ್ರು ಯಾರು ಏನ್ ಹೇಳಿದ್ರು ಅಂದ್ಕೋಬೇಡಿ, ದುರ್ಗಾ ಪೂಜೆ ಮಾಡ್ಕೊಳ್ಳೋಣ. ಬಹಳ ಸಂತೋಷ ಅತ್ತೆ. ಈಗ ಮನಸ್ಸು ಸ್ವಲ್ಪ ಪ್ರಶಾಂತವಾಗಿದೆ. ದುರ್ಗಮ್ಮ ಆಪತ್ತಿನಲ್ಲಿರುವನ್ನ ಕಾಯ್ತಾಳೆ, ಕಷ್ಟದಲ್ಲಿರುವವರಿಗೆ ಆಸರಿಯಾಗಿ ನಿಲ್ತಾಳೆ. ಅದಕ್ಕೆ ಆಕೆನೆ ಮಹಾಕನಕ ದುರ್ಗಾ, ವಿಜಯಕಾಂತಿ ದುರ್ಗಾ ಅಂತಾರೆ. ಆ ಮಹಿಷಾಸುರನ್ನ ವಧಿಸಿ ಆಕೆ ಮಹಿಷಾಸುರ ಮರ್ದಿನಿಯಾಗಿ ವಿರಾಜಿಸ್ತಾ ಇದ್ದಾಳೆ. ಪ್ರತಿ ಮನೆಯಲ್ಲಿಯೂ ಆ ದೇವಿಯ ಸ್ವರೂಪ ಇರ್ಬೇಕು. ಅಂತಹ ತಾಯಿಗೆ ಪೂಜೆ ಮಾಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನಾ? ಆದರೆ ಹೂವು, ಹಣ್ಣುಗಳು, ಖರ್ಚುಗಳು ತುಂಬಾ ಇರುತ್ತೆ ಅಂತ ಆಲೋಚಿಸ್ತಾ ಇದ್ದೀನಮ್ಮ. ಪರವಾಗಿಲ್ಲ ಬಿಡಿಯತ್ತೆ, ನಮಗಿರೋದ್ರಲ್ಲೇನೆ ಪೂಜೆ ಮಾಡ್ಕೊಳ್ಳೋಣ. ನಮ್ಮ ಹಿತ್ತಲಿನಲ್ಲಿ ಹೂಗಳಿದ್ದೇವಲ್ಲ, ಅದು ಪೂಜೆಗೆ ಸರಿ ಹೋಗುತ್ತೆ ಬಿಡಿ. ಹಾಗೆ ಆಗ್ಲಿ ಅಮ್ಮ. ಹಾಗೆ ವಾರಗಿತ್ತಿಯರಿಬ್ಬರು ದುರ್ಗಾ ಪೂಜೆ ಮಾಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಶಾರದ ಕೂಡ ಅವರಿಗೆ ಅನುಕೂಲವಾಗಿ ಮಾತನಾಡುತ್ತಾಳೆ. ಇನ್ನು ದಸರಾ ಹಬ್ಬ ಬಂದೇ ಬರುತ್ತೆ. ಊರೆಲ್ಲ ದಸರಾ ಉತ್ಸವಗಳನ್ನ ಬ್ರಹ್ಮಾಂಡವಾಗಿ ಮಾಡ್ಕೋತಾ ಇರ್ತಾರೆ. ಹಂಗು ಆರ್ಭಟಗಳ ಮಧ್ಯೆ ಎಲ್ಲರೂ ಕೋಲಾಹಲದಿಂದ ದಸರಾ ಮಾಡ್ಕೋತಾ ಇರ್ತಾರೆ. ಇನ್ನು ಶಾರದಳ ಮನೆಯಲ್ಲಿ ಮಾತ್ರ ಅಂಜಲಿ ನೀರನ್ನು ಚೆಲ್ಲಿದರೆ Anamika ರಂಗೋಲಿ ಇಡುತ್ತಾಳೆ. ಹಿತ್ತಲಿನಲ್ಲಿ ಹೂ ಕೊಯ್ತಾಳೆ ಅಂಜಲಿ. Anamika ಮಣ್ಣಿನಿಂದಲೇ ದುರ್ಗಮ್ಮನ ವಿಗ್ರಹವನ್ನು ತಯಾರು ಮಾಡುತ್ತಾಳೆ. ಇನ್ನು ಆ ಮನೆಯಲ್ಲಿ ಪೂಜೆ ಶುರುವಾಗುತ್ತೆ.
ಏನೇ ನಿಂದ ಆಟ, ಮಣ್ಣಿನಿಂದ ವಿಗ್ರಹ ಮಾಡೋದೇನೋ, ಹಿತ್ಲಲ್ಲಿರೋ ಹೂ ಕೀಳೋದಂದ್ರೇನು? ಈಗ ಪ್ರಸಾದ ಏನ್ ಮಾಡ್ತೀರಾ? ಇಲ್ ನೋಡು, ನಾನ್ ತಗೊಂಡ್ಬಂದಿದ್ದೀನಿ ಪ್ರಸಾದ. ಗುಡಿಗೆ ಹೋಗಿ ಪ್ರಸಾದ ತಗೊಂಡ್ಬಂದಿದ್ದೀನಿ, ಇದನ್ನೇ ಅಮ್ಮನವರಿಗೆ ಸಮರ್ಪಿಸ್ತೀನಿ. ಸರಿ ಹೋಯ್ತು, ಅತ್ತೆಗೆ ತಕ್ಕ ಸೊಸೆ, ಸೊಸೆಂದ್ರಿಗೆ ತಕ್ಕ ಅತ್ತೆ. ಇನ್ನು ದಸರಾ ದಿನ Anamika ಅಂಜಲಿಯರು ದುರ್ಗಮ್ಮನನ್ನು ಮನಸಾರೆ ಪೂಜಿಸುತ್ತಾರೆ. ತಮ್ಮ ದುಃಖವನ್ನು ಅಮ್ಮನವರಿಗೆ ಹೇಳ್ಕೊತಾ ಪೂಜೆ ಮಾಡ್ತಾರೆ. ಅಮ್ಮ ದುರ್ಗಮ್ಮ ತಾಯಿ, ನೀನೇ ನಮಗೆ ರಕ್ಷೆ. ನಮ್ಮ ಕುಟುಂಬ ಆರ್ಥಿಕವಾಗಿ ಬಲಪಡಲಾರದೆ ಹೋಗ್ತಾ ಇದೆ. ಕುಟುಂಬದಲ್ಲಿ ಕಷ್ಟಗಳು ಬಿಟ್ಟು ಇನ್ನೇನು ಮಿಕ್ತಾ ಇಲ್ಲ. ಆದರೂ ನಮ್ಮ ಶಕ್ತಿಯ ಮೇರೆಗೆ ನಿನಗೆ ಪೂಜೆ ಮಾಡ್ತಾ ಇದ್ದೀವಿ ತಾಯಿ. ಅಮ್ಮ ಭವಾನಿ, ಶಕ್ತಿ ಸ್ವರೂಪಿಣಿ, ನಿನ್ನ ತಣ್ಣನೆಯ ದಯ ನಮ್ಮ ಮೇಲೆ ಇರ್ಬೇಕು ತಾಯಿ. ಈ ಹಸಿವೆ, ಕಷ್ಟ, ದುಃಖಗಳು, ಕಣ್ಣೀರು ನಮಗೆ ಬೇಡ. ಎಲ್ಲವನ್ನು ತಡ್ಕೊಳ್ಳುವ ಶಕ್ತಿ ನಮಗೆ ಕೊಡು ತಾಯಿ. ಹಾಗೆ ವಾರಗಿತ್ತಿಯರಿಬ್ಬರು ಮನಸಾರೆ ಆ ದುರ್ಗಮ್ಮ ತಾಯಿಯನ್ನು ಬೇಡಿಕೊಳ್ತಾ ಇರ್ತಾರೆ. ಇನ್ನು ಆಗಲೇ ಅಲ್ಲಿರುವ ವಿಗ್ರಹದಿಂದ ಒಂದು ಬೆಳಕು ಪ್ರಸರಿಸುತ್ತದೆ. ಆ ಬೆಳಕಿನಲ್ಲಿಯೇ ದುರ್ಗಮ್ಮ ಪ್ರತ್ಯಕ್ಷವಾಗುತ್ತಾಳೆ. ಭಕ್ತರೇ, ನನಗೆ ಪೂಜೆ ಪುರಸ್ಕಾರಗಳು ಅಗತ್ಯವಿಲ್ಲ. ಎಲ್ಲಿಯಾದರೂ ನನ್ನನ್ನು ಮನಸ್ಸಾರೆ ಬೇಡಿಕೊಂಡು ಕರೆಯುತ್ತೀರೋ ಅಲ್ಲಿಯೇ ನಾನು ಒಲಿಯುತ್ತೀನಿ. ನನ್ನ ಮಕ್ಕಳಿಗೆ ಯಾವ ಕೇಡು ಮಾಡೋದಕ್ಕೆ ಬಿಡೋದಿಲ್ಲ. ನಿಮ್ಮ ಕಣ್ಣೀರಿನಿಂದ ನನಗೆ ಅಭಿಷೇಕ ಮಾಡಿದ್ದೀರಾ. ನಿಮ್ಮ ಬಾಯಿಂದ ನನ್ನನ್ನು ಅಮ್ಮ ಎಂದು ಮನಸಾರೆ ಕರೆದಿದ್ದೀರಾ. ವಿಜಯೋಸ್ತು. ಇನ್ನು ಮೇಲೆ ನಿಮಗೆ ಎಲ್ಲವೂ ಸವ್ಯವಾಗಿ ಸಾಗುತ್ತದೆ. ದುರ್ಗಮ್ಮ ಪ್ರತ್ಯಕ್ಷವಾಗಿ ಹಾಗೆ ವರಗಳು ಕೊಟ್ಟಿದ್ದರಿಂದ Anamika ಅಂಜಲಿ ಆಶ್ಚರ್ಯ ಹೋಗುತ್ತಾರೆ. ಕಣ್ಣೀರು ಹಾಕಿಕೊಂಡು ಮನಸಾರೆ ದುರ್ಗಮ್ಮನ ನಾಮವನ್ನು ಜಪಿಸುತ್ತಾರೆ. ಇನ್ನು ದುರ್ಗಮ್ಮ ಅಲ್ಲಿಂದ ಮಾಯವಾಗಿ ಹೋಗುತ್ತಾಳೆ. ಇನ್ನು ದುರ್ಗಮ್ಮ ಹಾಗೆ ಮಾಯವಾಗುತ್ತಲೇ ಆಕೆಯ ಜೊತೆ ಆ ಬೆಳಕು ಕೂಡ ಮಾಯವಾಗಿ ಹೋಗುತ್ತದೆ. ಬೆಳಕು ಮಾಯವಾದ ಮರುಕ್ಷಣ ಆ ಮನೆಯಲ್ಲಿ ತಿನ್ನೋದಕ್ಕೆ ಆಹಾರ ಪದಾರ್ಥಗಳು, ಬೇಕಾದಂತ ದುಡ್ಡು, ಒಳ್ಳೆ ಒಳ್ಳೆ ಬಟ್ಟೆಗಳು ಎಲ್ಲವೂ ಅಲ್ಲಿ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ವಾರಗಿತ್ತಿಯರಿಬ್ಬರು ಸಂತೋಷಿಸುತ್ತಾರೆ. ಅದೆಲ್ಲ ನೋಡ್ತಾ ಇರುವ ಶಾರದಾ, ರಮೇಶ್, ರಾಮು ಶಾಕ್ ಅಲ್ಲಿ ಇರ್ತಾರೆ. ಆಹಾ, ನೀವೆಂತ ಅದೃಷ್ಟವಂತರಮ್ಮ, ಬಡತನವನ್ನು ನೋಡದೆ ಹೀಗೆ ದುರ್ಗಾದೇವಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ರಿ. ಆ ತಾಯಿಯ ವರವನ್ನು ಪಡ್ಕೊಂಡಿದ್ದೀರಾ. ಆ ತಣ್ಣನೆಯ ತಾಯಿಯ ದಯೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಅತ್ತೆ. ಏನು ಅಂದ್ರೆ ಈಗಲಾದ್ರೂ ನಿಮ್ಮಲ್ಲಿ ಬದಲಾವಣೆ ಬರಬೇಕು. ಆ ದೇವತೆ ಕಟಾಕ್ಷಿಸಿದ್ದಾಳೆ. ಇನ್ನು ನಾವು ಏನು ಮಾಡಿದ್ರು ವಿಜಯ ಖಂಡಿತ ರೀ. ಹೌದು ಅಂಜಲಿ, ಇನ್ನು ಮೇಲೆ ನಾನು ಚೆನ್ನಾಗಿ ಕೆಲಸ ಮಾಡ್ಕೋತೀನಿ. ನೀವು ಎಲ್ಲಿಯೂ ಕೆಲಸ ಮಾಡಬೇಕಾದ ಅಗತ್ಯವಿಲ್ಲ. ಆ ದೇವತೆ ಕೊಟ್ಟ ದುಡ್ಡಿನಿಂದ ಚಿಕ್ಕದಾದ ವ್ಯಾಪಾರ ಮಾಡ್ಕೊಂಡು ಬದುಕೋಣ. ಒಳ್ಳೆ ಆಲೋಚನೆ ಅಮ್ಮ, ಹಾಗೆ ಮಾಡೋಣ ಎಂದು ವಾರಗಿತ್ತಿಯರಿಬ್ಬರು ತಮ್ಮ ಗಂಡಂದಿರ ಜೊತೆ ಸೇರಿ ತರಕಾರಿ ಬೆಳೆಸೋದಕ್ಕೆ ಶುರು ಮಾಡುತ್ತಾರೆ. ಆ ನಂತರ ಆ ಬೆಳೆಯಿಂದ ಬಂದ ತರಕಾರಿಯನ್ನು ಮಾರುತ್ತಾ ದುಡ್ಡು ಸಂಪಾದಿಸುತ್ತಾರೆ. ಇನ್ನು ದುರ್ಗಮ್ಮನ ಆಶೀರ್ವಾದದಿಂದ ಯಾವ ಸಮಸ್ಯೆಯೂ ಬಾರದೆ ಆ ಕುಟುಂಬ ಸಂತೋಷದಿಂದ ಬದುಕುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.